ಹಾಂ madam, good morning.
Hello, very good morning. So third day of the ಸೇಲಲ್ಲಿ ಏನನ್ನ ತೋರಿಸ್ತಾ ಇದ್ದೀನಿ ಅಂತ ನಾನು ತೋರಿಸ್ತೀನಿ ಇವತ್ತು.
ಇವತ್ತಿಂದ ಆಫರ್ ಏನಿದೆ?
ಸೊ ಇವತ್ತು ಬಂದು ರಿಯಾನ್ ಸೆಟ್, ತುಂಬ ಜನ ರಿಯಾನ್ ಕಾಟ್ ಸೆಟ್ಟನ್ನು ತರಿಸಿ ತರಿಸಿ ಅಂತ ಹೇಳ್ತಿದ್ರಿ. ಸೊ ಹಾಗಾಗಿ ರಿಯಾನ್ ಕಾಟನ್ ಸೆಟ್ಟನ್ನು ತರಿಸಿದ್ದೀನಿ. ಪ್ಯಾಂಟ್ ಓಕೆ ಸ್ನೇಹಿತರೆ, ಎತ್ತು ಕೂತ್ಕೋಬೋದು, ಗಾಡಿ ಮೇಲೆ ಹತ್ತು ಕೂತ್ಕೋಬಹುದು.
ಓಕೆ
ಬಟ್ ನನ್ನ ಸೈಜ್ ಇದ್ದೀರಾ ಅಂತ ಅಂದರೆ ನಾನು XXL ತೊಗೊಂಡಿದ್ದೀನಿ. ಹಿಂದೆ ಕೂಡ ಎಕ್ಸ್ಟ್ರಾ ಟೆಸಲ್ ಕೊಟ್ಟಿದ್ದಾರೆ, ನೀವು ಬೇಕಂದರೆ ಟೆಸಲ್ ಹಾಕೋಬೋದು.
okay
ಆಫರ್ ಪ್ರೈಸಲ್ಲಿ ತೊಗೊಂಬಂದಿರೋದು ಜಸ್ಟ್ 599 rupees plus 80 rupees shipping ಇರುತ್ತೆ.
okay
ಒಂದು ತೆಗೆದುಕೊಂಡ್ರು 80, ಎರಡು ತೆಗೆದುಕೊಂಡ್ರು 80, ಮೂರು ತೆಗೆದುಕೊಂಡ್ರು 80 ಆಯಿತಾ.
okay okay
ಸೊ ತುಂಬ ಚೆನ್ನಾಗಿದೆ ಕಾಟ್ ಸೆಟ್ಟು. ಸೊ ಕಲರ್ ಹೋಗಲ್ಲ ಅಂತ ಹೇಳಿದ್ದಾರೆ, ನೋಡೋಣ. ಬಟ್ ಆದರೆ ಪ್ಯಾಂಟು ನಿಮ್ಗೆ ತುಂಬ ಸ್ವಲ್ಪ ಹೊಟ್ಟೆ ದಪ್ಪ, ಹಿಪ್ ದಪ್ಪ ಇದೆ ಅನ್ನೋರು ತೊಗೊಳಕ್ಕೆ ಹೋಗ್ಬಿಡಿ. ಮತ್ತು ಇನ್ನೊಂದೇನಪ್ಪ ಅಂದರೆ ನನಗೆ ಅನ್ಸಿದ್ದು ಏನು ಅಂದರೆ ಕೈಯೇ ಹೋಗಲ್ಲ, ಅದು ಯಾಕೆ ಪಾಕೆಟ್ ಕೊಟ್ಟಿದ್ದಾನ ನೋಡಿ ಇಲ್ಲಿ, ಸುಮ್ಮನೆ ಶೋಕಿ ಕೊಟ್ಟವನೇ.
okay ಓಕೆ
ನನಗೆ ಹಂಗೆ ಅನ್ನಿಸ್ತು ಪ್ರೊಡಕ್ಷನ್ ಟೈಮಲ್ಲಿ, ಸುಮ್ಮನೆ ಶೋಕಿ ಕೊಟ್ಟವರ ಇವರು ಅಂತ. ಬಟ್ ಎನಿವೇ ಇದರಲ್ಲಿ ತುಂಬ ಕಲರ್ ಕಾಂಬಿನೇಷನ್ಸ್ ರೈಟ್ ನಾವು ಅವೈಲೇಬಲ್ ಇದೆ.
okay
ಬೇರೆದ್ರಲ್ಲೂ ಹಾಗೆ ಇದೆ, ಒಂದ್ಸತಿ ಚೆಕ್ ಮಾಡಿಬಿಡ್ತೀನಿ. ಇಲ್ಲ, ಇದ್ರಲ್ಲಿ ಚೆನ್ನಾಗಿದೆ, ಇನ್ನು ಮಿಕ್ಕಿದ್ರಲ್ಲೆಲ್ಲ ಚೆನ್ನಾಗಿದೆ, ಇದ್ರಲ್ಲಿ ಮಾತ್ರ ಹಂಗಿದೆ ಆಯ್ತಾ.
ಓಕೆ
ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ, ರೀಸನಬಲ್ ಪ್ರೈಸಲ್ಲಿ ತೊಗೊಂಡ್ಬಂದಿರೋದು. ಸೊ ಹಾಗೆ ಅದಲ್ಲದೆ ಇನ್ನೂ ಸುಮಾರು ಆರ್ಟಿಕಲ್ಸ್ ಈಗ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ ನಾನು ಒನ್ ಬೈ ಒನ್ನು.
ಮಾಡಿಸಿದ್ದೀವಿ.
ಬನ್ನಿ.
ಓಕೆ,
ಸೊ ರಬಿಯಾ, ಏನು ನೋಡ್ತಿದ್ದೀರಾ?
ಎಷ್ಟು ಕಲರ್ಸ್ ಅವೈಲೇಬಲ್ ಇದೆ?
ಇದು ಒಂಥರ ಪಾಚಿ green, bottle ಗ್ರೀನ್ಗಿನ್ನ ಒಂಥರ ಡಿಫ್ರೆಂಟ್ ಆಗಿದೆ.
Bottle green, bottle
ಹಾಂ, ಮತ್ತು ಇದು ಬಾಟಲ್ ಗ್ರೀನು ಒಂಥರ ಡಿಫ್ರೆಂಟ್ ಆಗಿದೆ.
ಡಿಫ್ರೆಂಟ್ ಆಗಿದೆ,
ನೀವು ಮಾರ್ಕ್ ಮಾಡಿ ಕಳಿಸಿ, ಎರಡು ಬಾಟಲ್ ಗ್ರೀನೇ, ಬಾಟಲ್ ಗ್ರೀನಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ನೋಡಿ.
ಮಲ್ಟಿ ಕಲರ್. ಓಕೆ,
ಹಾಗೆ ಇದು ನೋಡಿ ಕಲರ್ ಕಾಂಬಿನೇಷನ್ಸು. ಸೊ ಇದೆಲ್ಲ ನೀವು ಡೈಲಿ ಬೇಸಿಸ್ಗೆ ಇದ್ದೀರಾ ಅಂತಂದರೆ ಆರಾಮ್ಸೆ ವೇರ್ ಮಾಡ್ಬೋದು.
ಆರಾಮ್ಸೆ ವೇರ್ ಮಾಡ್ಬೋದು.
ಸೈಜ್ ಸ್ಟಾರ್ಟ್ಸ್ ಫ್ರಮ್ ಎಸ್ ಇಂದ ಹಿಡಿದು L, XL, XXL.
ಎಸ್,
So ಇಷ್ಟು ಸೈಜ್ ರೈಟ್ ನಾವು ಅವೈಲೇಬಲ್ ಇದೆ. ಸೊ ಯಾರಿಗೆಲ್ಲ ಬೇಕು ಅಂತೀರಾ ದಯವಿಟ್ಟು ನೀವು ಸ್ಕ್ರೀನ್ ಮೇಲೆ ಕೊಟ್ಟಿರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಪ್ರತಿ ಸತಿ ನಾನು ವೀಡಿಯೋದಲ್ಲಿ ಹೇಳಿರ್ತೀನಿ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಅಂತ. ಬಟ್ ಆಮೇಲೆ ಮತ್ತೆ ವಿಡಿಯೋ ಕಾಲ್ ಮಾಡಿ ಎಲ್ಲ ಸೆಲೆಕ್ಟ್ ಮಾಡ್ತೀರಾ, ಕ್ಯಾಶ್ ಆನ್ ಡೆಲಿವರಿ ಇಲ್ವಾ ಅಂತ ಕೇಳ್ತೀರಾ. ದಯವಿಟ್ಟು ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಮೊದಲೇ ಹೇಳ್ತಾ ಇದ್ದೀನಿ. ಸೊ ನಾನು ವೇರ್ ಮಾಡಿರೋ ಸೆಟ್ಟು ಸೇಮ್.
ಓಕೆ, ಸಕ್ಕತ್ತಾಗಿದೆ.
ಸೊ ಇದರಲ್ಲಿ ನಾನು ಹೇಳ್ದಂಗೆ ರೆಡಿ ಸ್ಟಾಕಲ್ಲಿ ಒಂದು 200 ಪೀಸ್ ರೆಡಿ ಇದೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ಓಕೆ
ಅದಲ್ಲದೆ ಏನೆಲ್ಲ ಸ್ಟಾಕ್ ಇದೆ ಅಂತ ತೋರಿಸ್ತೀನಿ ಬನ್ನಿ.
ಓಕೆ
ಅದಲ್ಲದೆ ಈಗ ಹೊಸದಾಗಿ ಮತ್ತೆ ಸ್ಟಾಕ್ ಬಂದಿದೆ. Thank you so much. ತುಂಬ ಚೆನ್ನಾಗಿ ಸೇಲ್ ಆಯಿತು. ನಿನ್ನೆ ಕೂಡ ತುಂಬ ಜನ ಕಸ್ಟಮರ್ಸ್ ಬಂದಿದ್ರು, ಸಾಕಷ್ಟು ಸೇಲ್ ಆಯಿತು.
ಓಕೆ,
ಸೊ ಇದೆಲ್ಲ ಏನು ತೋರಿಸ್ತಾ ಇದ್ದೀನಿ, ಇದೆಲ್ಲ ರೆಡಿ ಸ್ಟಾಕಲ್ಲಿ ಹೊಸ ಪ್ಯಾಟರ್ನ್ ಮತ್ತೆ ರೀಸ್ಟಾಕ್ ಆಗಿದೆ ರಾತ್ರಿ.
ಹೊಸ ಪ್ಯಾಟರ್ನ್ಸ್.
ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ.
Okay
ಇದೆಲ್ಲ ಬಂದು 699 rupees plus 80 rupees shipping. ನೀವು ಒಂದು ತೆಗೆದುಕೊಂಡ್ರು 80, ನಾಲ್ಕು ತೆಗೆದುಕೊಂಡ್ರು ಕೂಡ 80, ನಾಲ್ಕಕ್ಕಿಂತ ಜಾಸ್ತಿ ತೆಗೆದುಕೊಂಡ್ರೆ ಸ್ವಲ್ಪ ಶಿಪ್ಪಿಂಗ್ ಚಾರ್ಜಸ್ ಜಾಸ್ತಿ ಆಗುತ್ತೆ. ಸೊ ನೋಡ್ತಾ ಇರ್ಬೋದು.
okay,
ಅದಲ್ಲದೆ ನೋಡಿ ತುಂಬ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಬಂದಿದೆ ಸ್ನೇಹಿತರೆ. ವೇರ್ ಮಾಡಿದ್ರೆ ಇವೆಲ್ಲ ಡೈಲಿ ಬೇಸಿಸ್ಗೆ ತುಂಬಾನೇ ಚೆನ್ನಾಗಿರುತ್ತೆ.
ಎಮ್ ಸೈಜಿಂದ XXL size,
ಹೌದು, M ಸೈಜಿಂದ ಹಿಡಿದು XXL ವರೆಗೂ ಕೂಡ ಅವೈಲೇಬಲ್ ಇದೆ ರೈಟ್ ನಾವು ಸ್ಟಾಕಲ್ಲಿ.
double. ಓಕೆ,
ಸೊ ನೋಡಿಕೊಂಡು ತೆಗೆದುಕೊಳ್ಳಿ. ನೋಡಿ ಲುಕ್ ವೈಸ್ ಅಂತೂ ಚೆನ್ನಾಗಿ ಕಾಣುತ್ತೆ.
ಚೆನ್ನಾಗಿದೆ.
ಇದು ನನ್ನ ಫೇವ್ರೇಟ್. ಈಗ ಮತ್ತೆ ರೀಸ್ಟಾಕ್ ಮಾಡ್ಸಕ್ ಹೇಳಿದೀನಿ, ಮತ್ತೆ ಸ್ಟಿಚಿಂಗು ಕೂಡ ಹೇಳಿದೀನಿ. ಇದು ತುಂಬಾ ಚೆನ್ನಾಗಿದೆ.
ಓಕೆ,
ನನ್ನ ಹತ್ರ ಇದೇ ಕಲರ್ ಇದೆ. ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದ್ರೆ ಮತ್ತೆ ಹಾಳಾಗೋದಿಲ್ಲ. ಇದು ನೋಡಿ, ವಿ ನೆಕ್ಕು ತುಂಬಾನೇ ಚೆನ್ನಾಗಿ ಕಾಣುತ್ತೆ ನೋಡಿ,
ಸಕ್ಕತ್ತಾಗಿದೆ ಕಲರ್. ಓಕೆ,
ಎಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆ ಎಲ್ಲ.
ನೆಕ್ಸ್ಟ್ ನೋಡ್ತಾ ಇರ್ಬೋದು ಯಾವೆಲ್ಲ ಕಲೆಕ್ಷನ್ಸ್ ಇದೆ ಅಂತ ತೋರಿಸ್ತೀನಿ.
ಸಕ್ಕತ್ತಾಗಿದೆ ಇದು, ಚೆನ್ನಾಗಿದೆ.
ಇದೆಲ್ಲ ಮತ್ತೆ ಈಗ ಇನ್ನೂ ಒಂದು 100 ಪೀಸ್ ಅಷ್ಟು ರೀಸ್ಟಾಕ್ ಆಗಿದೆ. ಸೊ ಬೇಕಂದ್ರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you. Successfully day 2 complete ಆಗಿದೆ. ಡೇ 3 ನೋಡ್ಬೇಕು ಹೇಗಾಗುತ್ತೋ ಅಂತ.
ಓಕೆ
ಹಾಗೆ ಇನ್ನೂ ಹೊಸ ಹೊಸ ಆಫರ್ಸ್ ಆಲ್ ಓವರ್ the ಏನಿದೆ ಡ್ರೆಸ್ ಸೆಕ್ಷನ್ ಅಲ್ಲಿ ಏನಿದೆ ಅದಕ್ಕೂ ಕೂಡ ಆಫರ್ ತರೋಣ ಅಂತಿದ್ದೀನಿ. ಶೀಘ್ರದಲ್ಲೇ ಕೂಡ ಅದನ್ನು ಅನೌನ್ಸ್ ಮಾಡ್ತೀನಿ ಯಾವಾಗ ಅಂತ. ಸೊ ಇದು ನೋಡಿ, ಇದು ತುಂಬಾ ಚೆನ್ನಾಗಿದೆ.
ಓಕೆ, ಚೆನ್ನಾಗಿದೆ ಇದು, ಸಕ್ಕತ್ತಾಗಿದೆ.
ವೇರ್ ಮಾಡಿದ್ರಂತೂ ಸಖತ್ತಾಗಿ ಕಾಣುತ್ತೆ
ಓಕೆ, ಇದು ಚೆನ್ನಾಗಿದೆ.
ನೋಡಿ. ಇದು ನೆಕ್ಕು ಕೂಡ ಡೀಪ್ ಮಾಡಿಸಿದೀವಿ, ಚೆನ್ನಾಗೂ ಇದೆ.
ಇದೆಲ್ಲ ಹೊಸ ಪ್ಯಾಟರ್ನ್. ಓಕೆ ಓಕೆ, ಚೆನ್ನಾಗಿದೆ. ವಿ ನೆಕ್ ಸಕ್ಕತ್ತಾಗಿದೆ, ರೆಡ್ ಕಲರಲ್ಲಿ
ಇದು ಕೂಡ ಮತ್ತೆ ರೀಸ್ಟಾಕ್ ಮಾಡಿಸಿದೀನಿ.
ಚೆನ್ನಾಗಿದೆ,
ಸುಮಾರು ಕಲರ್ಸ್ ನ ಮತ್ತೆ ರೀಸ್ಟಾಕ್ ಮಾಡಿಸಿದೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಿರೋ ಕಲರ್ಸ್.
ಚೆನ್ನಾಗಿದೆ.
ಇದು ಪ್ಯೂರ್ ಕಾಟನ್ ಅಲ್ಲೇ ಬರುತ್ತೆ. ಸೊ ಇದೆಲ್ಲ ಕಂಪ್ಲೀಟ್ಲಿ ಕಾಟನ್ ಆಗಿರುತ್ತೆ, ಯಾವುದೇ ರೀತಿ ಮಿಕ್ಸ್ ಇರೋದಿಲ್ಲ. ಹಾಗೆ ಖಾದಿ ಕಾಟನ್ನು ನಿಮಗೆ ಶೆಲ್ಫ್ ಲೈಫ್ ಕೂಡ ಚೆನ್ನಾಗಿ ಬಾಳಿಕೆ ಬರುತ್ತೆ, ಹಾಳಾಗೋದಿಲ್ಲ ಬೇಗ. ಸೊ ನೋಡಿ,
ಓಕೆ, ಚೆನ್ನಾಗಿದೆ ಇದು.
ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಈ ಆಫರ್ ಇವತ್ತು ಲಾಸ್ಟ್ ಆಗುತ್ತೆ, ಆಯ್ತಾ?
ಓಕೆ, thank you.
So thank you.